ಅಮ್ಮ, ನಿನ್ನ ಪವಿತ್ರವಂತ ಪಾದಾರವಿಂದಗಳಿಗೆ ಎರಗಿಕೊಂಡಿದ್ದೇನೆ.
ಆ ಎದ್ದೇಳಯ್ಯ.
ನಿನ್ನನ್ನು ಕಂಡಾಗ ಅಮ್ಮ ಎಂಬುದಾಗಿ ಕರೆದಕ್ಕೆ ಮನಸ್ಸಲ್ಲಿ ಉದ್ದೀಪನಗೊಂಡಿತು.
ಆ ಆ ಈ ಉದ್ಗಾರ ಯಾಕಾಗಿ ಬಂತು?
ನಮ್ಮ ಸಂಸ್ಕಾರ ತಾಯಿ.
ಯಾವ ರೀತಿಯಲ್ಲಿ?
ಏಳರ ಬಾಳಿಂದ ಎಪ್ಪತ್ತರ ವೃದ್ಧೆಯನ್ನು ಅಮ್ಮ ಎಂಬುದಾಗಿ ಕರೆಯುವುದು.
ಆ ಸಂತೋಷ.
ನಿನ್ನ ವಯಸ್ಸೆಷ್ಟೆಂಬುದಾಗಿ ನನಗೆ ಗೊತ್ತಿಲ್ಲ.
ಇಲ್ಲ.
ಎಲ್ಲಿಂದ ಇಲ್ಲಿಗೆ ಬಂದಿದ್ದೆಂಬುದಾಗಿ ತಿಳಿ.
ಇಲ್ಲ.
ಮುಂದಕ್ಕೆ ಎತ್ತಗಡೆಗೆ ಗಮನ ಎಂಬುದಾಗಿ ಅರಿ.
ಇಲ್ಲ.
ನಾನು ಶೋಣಿತಾಪುರದಿಂದ ಬಂದವ, ಸುಗ್ರೀವ ಎಂಬುದಾಗಿ.
ನಿನ್ನ ನಾಮಧೇಯ? ಕದಂಬ ಕಾಂತಾರವನ್ನು ಸೇರಿದ ಸದುದ್ದೇಶ?
ನಮ್ಮ ಹುಡುಗರಂತ ಚಂಡಮುಂಡರು ಇಲ್ಲಿಗೆ ಬಂದರಂತೆ.
ಹೌದಯ್ಯ.
ನಿನ್ನ ರೂಪಲಾವಣ್ಯವನ್ನು ಕಂಡು ಬಂದು ಶುಂಭನ ಎದುರುಣಿ ವರ್ಣಿಸಕ್ಕಾಗಿ ಪ್ರಾರಂಭಿಸಿದರು.
ಆ ಹ್ಮ್ ಪರಿಣಾಮದಿಂದ ಏನಾಯಿತು?
ನಮ್ಮ ಒಡೆಯನಿಗೆ ಹೇಳಿತಮ್ಮ ಹುಚ್ಚು, ಮದುವೆ ಆಗುವಂತದ್ದು.
ಯಾವುದರದ್ದು? ಓಹೋ,
ಮತ್ತೇನು ಶುಂಭೇನು ಸಾಮಾನ್ಯದವಲ್ಲ.
ಅಸಾಮಾನ್ಯರೇ?
ಸುರ ನರ ಉರಗ ಮೂರು ಲೋಕಲೇ ಪ್ರಸಿದ್ಧಿ ಎನಿಸಿಕೊಂಡಿದ್ದಾನೆ.
ಆ ಹ್ಮ್ ಹ್ಮ್ ಆ ಸರಿ.
ಮತ್ತೆ ರೂಪಲ್ಲಿ ನೋಡಿದರೆ ಮನ್ಮಥ ಸತ್ತ.
ಆ ಯಾಕೆ ಈ ಮಾತು?
ಮಾತೇ ಹೇಳಿತಮ್ಮ, ಮನ್ಮಥನ ತಂದು ಈತನ ಕಾಲಿಗೆ ಕಟ್ಟಬೇಕು.
ಸರಿ. ಸುಗ್ರೀವ, ಕದಂಬ ಕಾಂತಾರಕ್ಕೆ ಬಂದು ನಿನ್ನೊಡೆಯನನ್ನು ಹೊಗಳುವುದಕ್ಕೆ ಪ್ರಾರಂಭ ಮಾಡಿದೆಯಲ್ಲ, ಕಾರ್ಯ ಕಾರಣ ಏನೆಂಬುದಾಗಿ ಅರ್ಥವಾಗಲಿಲ್ವಲ್ಲ?
ಅಮ್ಮ, ಆ ರೂಪವತಿ ಯವನವತಿ ಅಂತ ನೀನು ಈ ದಟ್ಟವಂತ ಕಾಡಲ್ಲಿ ಇದೆಯಲ್ಲಮ್ಮ.
ಕಾಂತರ ಹಿತಳಾದ ಕಾಮಿನಿ, ಕಾಂತಾರವೇ ಹಿತವೆಂದು ಕನಕ ದುಯ್ಯಾಲೆಯಲ್ಲಿ ಮೆರೆಯುತ್ತಾ ಇದ್ದೇನೆ.
ಆ ಆ ಇದು ನಿನಗೆ ಶೋಭೆ.
ಇನ್ನು ವಿಜೃಂಭಿಸಬೇಕೆಂದಾದರೆ
ಕನಕದ ಉಯ್ಯಾಲೆ ಇಳಿದು ಶೋಣಿತ ಪುರತ ಪಾದ ಬಳಸಬೇಕು.
ಆ ಯಾಕಾಗಿ?
ನಮ್ಮ ಒಡೆಯಂತ ಶುಂಭನನ್ನು ಮದುವೆ ಆಗುಯಮ್ಮ.
ಆ ವಯೋವೃದ್ಧನು ಜ್ಞಾನನಿಧಿಯಾದಂಥ ಸುಗ್ರೀವನಾಡಿದ ವಚನವನ್ನು ಕೇಳಿದಾಗ ನನಗೆ ಅರಿವಿಲ್ಲದಂತೆ ನಗು ಬಂದು ಹೋಯಿತು. ನನ್ನ ನಗು ಈತನ ಪಾಲಿಗೆ ನಗೆಯಾಗಿ ಹೋಯಿತಲ್ಲ, ಪರಿಣಾಮವಾಗಿ ತಲೆಗೆ ಒರಗಿದ್ದಾನೆ. ಈತ ಅಳಿಯಬಾರದು, ಉಳಿಯಬೇಕು. ಯಾಕಾಗಿ ನನ್ನ ವಿಚಾರವನ್ನು ಶುಂಭನಿಗೆ ಹೇಳುವರೆ ದೂತಾಗತ್ಯ. ಅದಕ್ಕೆ ಈತನೇ ಸೂಕ್ತನಲ್ವೇ? ಅದಕ್ಕೆ ಬೇಕಾಗಿ ಈತನ ಮೇಲೆ ಕರುಣಾರಸವನ್ನು ಬೀರುತ್ತೇನೆ. ಸುಗ್ರೀವ, ಏಳಯ್ಯ.
ಅಬ್ಬಾ, ಏನಿದು ಆಶ್ಚರ್ಯ! ಅಮ್ಮನಲ್ಲಿ ಮಾತಾಡ್ತಾ ಇರುವ ಹಾಗೆ ಅಮ್ಮನಿಗೆ ನಗು ಬಂದು ಹೋಯಿತು. ಭೂಮಿಯೇ ಕಂಪಿಸಿದಂತ ಅನುಭವ ಉಂಟಾಯಿತು. ದಪ್ಪನೆ ಕೆಳಗೆ ಬಿದ್ದೆ. ಶೋಣಿತಾಪುರ ಎಷ್ಟು ಸಂಪತ್ತು ಸೌಭಾಗ್ಯ ಇದ್ರು ಕೂಡ ಈ ರೀತಿಯಂತ ಸುಖವಂತ ನಿದ್ರೆ ನನಗೆ ಬರಲಿಲ್ಲ. ನಿದ್ರೆ ಬಂದದಂದ್ರೆ ಇವತ್ತು ನಾನು ಸತ್ತ ಮೇಲೆ ಹೋದದ್ದಲ್ವ. ನನ್ನ ಅಜ್ಜ, ನನ್ನ ಮುತ್ತಜ್ಜ, ನನ್ನ ಜನಕ ಸಿಕ್ಕಿದ. ಅಪ್ಪ ಎಂಬುದಕ್ಕೆ ಅಪ್ಪ ಹೇಳ್ತೆ ಅಂತ ಮುಂದುವರಿದಾಗ, ಹ? ನಾನು ಸಜೀವವಾಗಿ ಇಲ್ಲೇ ಇದ್ದೇನೆ. ಇಲ್ಲದಿದ್ದರೆ ನಾನೆಂತ ಹೆಡ್ಡ? ಜಗನ್ಮಾತಿನ ಶುಂಭನೇ ಮದುವೆ ಆಗ್ತಿರ್ತ ಕೇಳಿದಲ್ಲ. ನಾನು ಸಾಯದು ಮತ್ತೆ ಬದುಕಬೇಕಾ? ಆದ್ರೆ ಅಮ್ಮ ಕರುಣಾಮಯಿ ನನ್ನನ್ನು ಬದುಕಿಸಿದ್ದಾಳೆ. ಈಕೆ ಯಾರೆಂಬುದಾಗಿ ನನಗೆ ತಿಳಿಯಿತು. ಸಾಧು ಸಜ್ಜನರ ಕಣ್ಣೀರನ್ನು ಒರೆಸುವುದಕ್ಕಾಗಿ ಶ್ರೀ ರಮಣಿ ತ್ರಿಭುವನ ಜನನಿ ಧರೆಗಿಳಿದು ಬಂದಿದ್ದಾಳೆ. ಶುಂಭರಿಗೆ ಹೋಗಿ ನಾನು ಏನಾದ್ರು ಹೇಳಬೇಕಲ್ಲ. ಹೇಳಬೇಕಾದ್ರೆ ಅಮ್ಮ ಹೇಳಬೇಕಲ್ಲ. ತಾಯೇ.
ಪ್ರಿಯಗೊಳ್ಳದಿರು ಎನ್ನ ಸಲಬೋ ಶುಂಭ.